ಸೆನ್ಸಾರ್ ಮಂಡಳಿ ಹಾಗೂ ಸಿನಿಮಾ ತಂಡಗಳ ಹಗ್ಗಜಗ್ಗಾಟದಿಂದ ಈ ವಾರ ತೆರೆ ಕಾಣಬೇಕಿದ್ದ ಎರಡು ಸಿನಿಮಾಗಳು ಬಿಡುಗಡೆ ದಿನಾಂಕವನ್ನ ಮುಂದೂಡಿಕೊಂಡಿವೆ. ಇನ್ನು ಸೆನ್ಸಾರ್ನಿಂದ ಸರ್ಟಿಫಿಕೇಟ್ ಪಡೆದುಕೊಂಡಿದ್ದ ಎರಡು ಚಿತ್ರಗಳು ಮಾತ್ರ ಇವತ್ತು ತೆರೆಗೆ ಬರ್ತಿದ್ದು ಆ ಸಿನಿಮಾಗಳ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಮಾಮೂಲಿಗಿಂತ ಇಂದು ಚಂದ ಕಾಣುವೆ, ನೀ ಮಾತಾಡೋ ಮುಂಚೆ ನನ್ನ ಮರುಳು ಮಾಡುವೆ.
ಪ್ರೀತಿ ಪ್ರೇಮ BariPustakadaBadanekayi ಅನ್ನೋ ಟ್ಯಾಗ್ಲೈನ್ ಹೊತ್ತು ಬರ್ತಿರೋ ಸಿನಿಮಾ ಈ ವಾರ ರಾಜ್ಯಾದ್ಯಂತ ಗ್ರ್ಯಾಂಡ್ ರಿಲೀಸ್ ಆಗ್ತಿದೆ. ಉಪೇಂದ್ರ ಸಿನಿಮಾದ ಫೇಮಸ್ ಡೈಲಾಗ್ ಹೊತ್ತು ಬರ್ತಿರೋ ಈ ಚಿತ್ರ ಯುವ ಮನಸ್ಸುಗಳು ತುಂಟಾಟಗಳ ಜೊತೆಗೆ ಪ್ರೇಮದ ತಲ್ಲಣ, ಮೋಸ ಹೋಗೋ ಹೃದಯಗಳನ್ನ ತೆರೆಗೆ ತರ್ತಿದೆ. ವಿರ್ಗೋ ಇಲ್ಯೂಷನ್ಸ್ ಬ್ಯಾನರ್ನಡಿ ತಯಾರಾಗಿರೋ ಪ್ರೀತಿ ಪ್ರೇಮದ ಮೂಲಕ Chaitanya ಅನ್ನೋ ಹೊಸ ಪ್ರತಿಭೆ ಕನ್ನಡ ಚಿತ್ರರಂಗಕ್ಕೆ ನಾಯಕ ನಟನಾಗಿ ಎಂಟ್ರಿ ಕೊಡ್ತಿದ್ದಾರೆ. ನಟನೆಯ ಜೊತೆಗೆ ನಿರ್ಮಾಣದ ಜವಾಬ್ದಾರಿ ಕೂಡ ಹೊತ್ತಿರೋ Chaitanya ಚೊಚ್ಚಲ ಚಿತ್ರದಲ್ಲೇ ಒಳ್ಳೆ ಕಲಾವಿದನಾಗೋ ಭರವಸೆ ಕೊಟ್ಟಿದ್ದಾರೆ.
ಸಂಗದಿಂದಲೇ ಸಂತೋಷ ಮೂಡಿದೆ, ಹೊಸದಾದ ನನ್ನ ಬೇಡಿಕೆ ನೀನೇನೇ ಆಗಿದೆ.
ಇನ್ನು Chaitanya ಗೆ ಕೊಡಗಿನ ಕುವರಿ NidhiKushalapla ಜೋಡಿಯಾಗಿದ್ದು ತುಂಬಾ ಗ್ಲಾಮರ್ ಆಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ನಿಧಿ Chaitanya ಜೊತೆಗೆ ಕಾಮಿಡಿಯನ್ ಗಿರಿ, ಟೆನ್ನಿಸ್ ಕೃಷ್ಣ, ಸ್ವಾತಿ, ಯಮುನಾ ಶ್ರೀನಿಧಿ, ಗಿರೀಶ್ ವೈದ್ಯನಾಥ್ ಹೀಗೆ ಸಾಕಷ್ಟು ಕಲಾವಿದರು ಪ್ರೀತಿ ಪ್ರೇಮದ ತಾರಾಗಣದಲ್ಲಿದ್ದಾರೆ. ಕಾಶಿ ಅನ್ನೋ ನವ ನಿರ್ದೇಶಕ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ.
ಮನಸ್ಸಲ್ಲೂ ಮನಸ್ಸಲ್ಲೂ ಒಂದಾಗದ ಜೋಡಿ ನೋಡಿಲ್ಲಿ ಒಂದಾಗಿ ಮಾಡುತ್ತಿದೆ ಮೋಡಿ.
ಪ್ರೀತಿ ಪ್ರೇಮ ಸಿನಿಮಾದ ಜೊತೆಯಲ್ಲಿ ಸುರೇಶ್ ಹೆಬ್ಳಿಕರ್ ನಿರ್ದೇಶನದ ManaManthana ಚಿತ್ರ ಕೂಡ ತೆರೆಗೆ ಬರ್ತಿದೆ. ಡಾಕ್ಟರ್ ಅಶೋಕ್ ಪೈ ManaManthana ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ManaManthana ಸೈಕಲಾಜಿಕಲ್ ಥ್ರಿಲ್ಲರ್ ಸಬ್ಜೆಕ್ಟ್ ಇರೋ ಚಿತ್ರವಾಗಿದ್ದು ಸಿನಿಮಾದಲ್ಲಿ ರಮೇಶ್ ಭಟ್, ಸುಮನಾ, ಸುರೇಶ್ ಹೆಬ್ಳಿಕರ್ ಇನ್ನೂ ಅನೇಕರು ಚಿತ್ರದ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಸಿನಿಮಾಗೆ ಪ್ರವೀಣ್ ರಾವ್ರ ಹಿನ್ನೆಲೆ ಸಂಗೀತವಿದ್ದು ರಾಜನ್ ಅವರ ಕ್ಯಾಮೆರಾ ವರ್ಕ್ ಸಿನಿಮಾಗಿದೆ.
ಪ್ರೀತಿಯ ಅರಿವಿಲ್ಲದ ನನಗೆ ಎಲ್ಲಿಂದ ಬಂತು ಈ ಬಯಕೆ? ಪ್ರೀತಿಯ ಅರಿವಿಲ್ಲದ ನನಗೆ ಎಲ್ಲಿಂದ ಬಂತು ಈ ಬಯಕೆ?
ಒಟ್ಟಾರೆ ಅನೌನ್ಸ್ ಆಗಿದ್ದ ಅಷ್ಟೂ ಸಿನಿಮಾಗಳು ತೆರೆಗೆ ಬರದೆ ಹೋದ್ರೂ ಎರಡು ವಿಭಿನ್ನ ಚಿತ್ರಗಳು ಪ್ರೇಕ್ಷಕರೆದುರು ಬರೋದಿಕ್ಕೆ ಸಜ್ಜಾಗಿವೆ. ಸಿನಿ ರಸಿಕರು ತಮ್ಮ ಅನಿಸಿಕೆಗೆ ತಕ್ಕಂತೆ ಚಿತ್ರವನ್ನ ಆಯ್ಕೆ ಮಾಡಿಕೊಂಡು ನೋಡಬಹುದು. Pavitra B, entertainment bureau, T V nine.